ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಮಾಜಿ ಶಾಸಕ ದಿವಂಗತ ಬಿ ನಾರಾಯಣರಾವ್ ಅವರ ಶ್ರೀಮತಿ ಅವರಾದ ಮಾಲಾ ಬಿ ನಾರಾಯಣರಾವ್ ಅವರು ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಮತ್ತು ಅಧಿಕಾರಿಗಳು ಹಾಜರಿದ್ದರು.
Same.
ಆಫೀಸಲ್ಲಿ ಎಲ್ಲ ಕೆಲಸ ಮಿನಿಸ್ಟ್ರಿಗೆ ಹೋಗ್ತೇನೆ. ಪೇಪರ್ ಜಿ ಎಮ್ ಅವರು
ಬನ್ನಿ ಸರ್, ಅಲ್ಲಿಂದ ತೆಗೀರಿ.
ವರ್ಷ ಮೇಲೆ ಕೆಲಸ ಮಾಡ್ತಿದ್ದಾರೆ.
More than ten years, ಕೆಲವರು ಮೋರ್ ದನ್ ಫಿಫ್ಟೀನ್ ಇಯರ್ಸ್.
ಆಲ್ವೇಸ್ ಟ್ರಾನ್ಸ್ಪರೆಂಟ್ ಆಗಿ ಕಾಲ್ ಫಾರ್ ಮಾಡಿ ನೋಟಿಫಿಕೇಶನ್ಗೆ ಅಪ್ಲೈ ಮಾಡಿ ಮಾಡಬೇಕಲ್ಲ.
ಹ್ಞೂ.
ಅಂದರೆ ಹತ್ತು ವರ್ಷ ಹದಿನೈದು ವರ್ಷ ಇದ್ದವರನ್ನು ಪರ್ಮನೆಂಟ್ ಮಾಡಲಿಕ್ಕೆ ಸ್ವಲ್ಪ ಕಾನೂನು ತೊಡಕಿದೆ. ಏನೋ ಮಾಡುವ ಅಂತೇಳಿ ಚರ್ಚೆ ಆಗ್ತದೆ. ಅಂದರೆ ಇವ್ರಿಗೀಗ ಬಿಟ್ಟರು ತೆಗೆದಾಕಿ ಬೇರೆ ಕಡೆ ಎಂಪ್ಲಾಯ್ ಮಾಡುವ ಸ್ಟೇಜಲ್ಲಿ ಅನಿವಾರ್ಯ ಇದೆ.
ನೋಡೋಣ. ಹೌದು ಹೌದು.
ಅಟ್ಲೀಸ್ಟ್ ಸೇವಾ ಭದ್ರತೆ ಆದರೂ ಕೊಡಿ. ರಿಟೈರ್ ಅರವತ್ತು ವರ್ಷದವರೆಗೆ, ಹಾಂ ಅರವತ್ತು ವರ್ಷದವರೆಗೆ ಇಲ್ಲೇ ಪರ್ಮನೆಂಟ್ ಆಗಿರ್ತಾರೆ, ಸ್ವಲ್ಪ ಸಂಬಳ ಜಾಸ್ತಿ ಮಾಡಬೇಕು ಅಂತ ನಾವು ಇದಿಲ್ಲ.
ಅನುಭವ ಇದೆ.
ಯಾಕಂದರೆ ಈಗಿನ ಇದರಲ್ಲಿ ನಮ್ಗೆ ಪ್ರತಿ ವರ್ಷ ನಮಗೆ ಇನ್ಕ್ರೀಸ್ ಆಗ್ತಾ ಹೋಗ್ತದೆ.
ಹಾಂ, ಮಹಿಳೆಯರು ತುಂಬ ಜನ ನೋಡಿ ಸಂತೋಷ ಆಗ್ತಾ ಇದೆ ನನಗೆ. ಯಾಕಂದರೆ ನಾನು ಒಂದು ಮಹಿಳೆಯಾಗಿರೋದ್ರಿಂದ ಇಲ್ಲಿ ಮಹಿಳೆಯರು ಜಾಸ್ತಿ ಕಾಣಿಸ್ತಾರೆ. ಯಾಕಂದರೆ ಇಲ್ಲಾಂದರೆ ಯಾವ ಇದರಲ್ಲಿ ಕ್ಷೇತ್ರದಲ್ಲೂ ಮಹಿಳೆಯರು ಜಾಸ್ತಿ ಕಾಣಿಸ್ಕೊಳ್ಳೋದೇ ಇಲ್ಲ. ಇಲ್ಲಿ ಎಷ್ಟು ಜನ ನೋಡಿ ಭಾಳ ಸಂತೋಷ ಆಗಿದೆ. ಮಾಡಿ, ನಿಮ್ಮ ಜೊತೆ ಎಲ್ಲ ನಾನು ಇರ್ತೀನಿ. ನಿಮ್ಗೆ ಏನೇ ಇದು ಬೇಕಾದರೂ ಕೂಡ ನನ್ನ ಕಡೆಯಿಂದ ನೀವು ಏನೇ ಇದ್ರೂ ಕೂಡ ನಾವೆಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡ್ತೀವಿ. ಸೊ ನೀವೆಲ್ಲರೂ ಹೇಳ್ಬೇಕೀಗ ನನಗೆ.
ನಮ್ಮ ನಿಗಮದಲ್ಲಿ ಕರೋನಾ ಟೈಮಲ್ಲೂ ಕೂಡ ನಮಗೆ ಸಂಬಳ ಆಗಿದೆ. ಇನ್ನು ಮೂವತ್ತನೇ ತಾರೀಕಿಗೆ ಸಂಬಳ ಮಾಡಿದ್ದಾರೆ ಕರೋನಾ ಟೈಮಲ್ಲಿ.
ಹಾಂ.
ಸೊ ಎಷ್ಟೋ ಇನ್ನು ಗೌರ್ಮೆಂಟ್ ಪರ್ಮನೆಂಟ್ ಇದ್ದವರಲ್ಲಿ ಗೌರ್ಮೆಂಟ್ ಇಲಾಖೆಯಲ್ಲಿ ಕೂಡ ಟೈಮ್ ಸಂಬಳ ಆಗಲ್ಲ. ಬಟ್ ಈ ನಿಗಮದಲ್ಲಿ ಮಾತ್ರ ಮೂವತ್ತನೇ ತಾರೀಕು ಮಿಸ್ ಆದರೂ ಒಂದನೇ ತಾರೀಕಿಗೆ ಹಂಡ್ರೆಡ್ ಪರ್ಸೆಂಟ್ ಸಂಬಳ ಎಲ್ಲರದು.
ಹ್ಞೂ.
ಸೊ ಇಲ್ಲಿ ಕಾಂಟ್ರಾಕ್ಟ್ ಸ್ಟಾಫ್, ರೆಗ್ಯುಲರ್ ಸ್ಟಾಫ್ ಅಂತ ನೋ ಡಿಫ್ರೆನ್ಸಿಯೇಷನ್, ಒಟ್ಟಿಗೆ ಎಲ್ರಿಗೂ ಸಂಬಳ ಮಾಡಿಬಿಡ್ತಾರೆ ಸರ್. ಅದರಲ್ಲಿ.
ಸಂತೋಷ ಆಯ್ತು ನನಗೆ. ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ. ಒಂದು ಇದರಲ್ಲಿ ಸಂಬಳ ಆಗಲಿಲ್ಲ ಅಂದ್ರೆ ನಾನು ಬಂದಿದ ತಕ್ಷಣ ಫಸ್ಟ್ ಅದನ್ನೇ ಕೇಳ್ತೀನಿ, ವರ್ಕರ್ಸ್ಗೆಲ್ಲ ಸರಿಯಾಗಿ ಸಂಬಳ ಆಗ್ತಾ ಇದೆಯಾ ಇಲ್ವಾ?
ವುಮೆನ್ಸ್ ಪಾಪ್ಯುಲೇಷನ್ ಜಾಸ್ತಿ ಉಂಟು ನಮ್ಮ ಸೌತ್ ಕೆನರಾ ಮತ್ತು ಉಡುಪಿ district.
ಹಾಂ, ಹೌದಾ?
So number of employees compare to gents more females.
ಹ್ಞೂ.
ನೀವು ಯಾವುದೇ ಇಲಾಖೆಯಲ್ಲಿ ಹೋಗಿ, ಕಾರ್ಪೊರೇಷನ್ ಅಲ್ಲಿ ಎಲ್ಲಿ ಹೋಗಿ.